ಇವಾಗ
May I come in madam?
ಓ ಬಾರಪ್ಪ ಹೀರೋ, ಇವ ಟೈಮ್ ಎಷ್ಟಂತ ಗೊತ್ತಿದೀಯಾ ನಿಂಗೆ?
Sorry madam, watch ಇಲ್ಲ.
ನಿನ್ನ ಹತ್ರ ವಾಚ್ ಇಲ್ಲ ಅಂದ್ರೆ ಬೇರೆಯವ್ರ ಹತ್ರ ಟೈಮ್ ಕೇಳ್ಬೋದಲ್ಲ?
ನೋ, ನನ್ನನ್ನು ಅಷ್ಟೊಂದು ಚೀಪಾಗಿ ತಿಳ್ಕೊಬೇಡಿ ಮೇಡಮ್. ನನಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿದೆ. ನಾನಾಗ್ ನಾನೇ ದುಡ್ದು ವಾಚ್ ತಗೊಳ್ಳೋವರೆಗೂ ಬೇರೆಯವ್ರ ಹತ್ರ ಟೈಮ್ ಕೇಳಲ್ಲ. ಅಂಡರ್ಸ್ಟ್ಯಾಂಡ್?
ಇದೇನ್ ಕ್ಲಾಸ್ ರೂಮ್ ಸಿನಿಮಾ ಥಿಯೇಟರ್? ಕಾಲೇಜಿಗೆ ಲೈಟ್ ಆಗಿ ಬಂದಿದಲ್ದೆ ತರ್ಲೆ ಮಾಡ್ತಿದ್ಯಾ? ನಾಚಿಕೆ ಆಗಲ್ವಾ ನಿನಗೆ? ಎಷ್ಟೊಂದು ಇಂಟೆಲಿಜೆಂಟ್ ಆಗಿದ್ದಿ ನೀನು, ಈ ತರ್ಲೆಗಳ ಜೊತೆ ಸೇರ್ಕೊಂಡು ಶುದ್ಧ ತರ್ಲೆ ಆಗಿದ್ಯಾ? ಹೋಗ್ ಕೂತ್ಕೋ.
ನೋಡ್ದೇನಾ ಮೇಡಮ್ ಹೇಗೆ ಹೊಗಳ್ತಿಯಾರ ನನ್ನ?
ಮುಚ್ಕೊಂಡ್ ಕೂತ್ಕೋತ್ಯಾ?
ಲೋ, ಕತ್ತೆಗಳಿಗೆ ಏನ್ರೋ ಗೊತ್ತು ಕಸ್ತೂರಿ ವಾಸನೆ. ಮೇಡಮ್ ನನ್ನ ಮೇಲೆ ಲವ್ ಇದೆ ಗೊತ್ತಾ?
ಶೃಂಗಾರ, ಆ ಸೋಡಾ ಬುಡ್ಡಿ ನನ್ನ ಮಗ ನಾವು ಮಾತಾಡ್ತಿರೋದನ್ನ ಆಗ್ಲಿಂದ ಗುರಾಯಿಸ್ತಾವ್ನೆ ನೋಡ.
ಅಯ್ಯೋ, ಏನಿದು ಗಲಾಟೆ? ಯಾಕೆ ಬರ್ತೀರಾ ಕಾಲೇಜ್ಗೆ?
ನೋಡಿ ಏಕೆ?
ಸೈಲೆನ್ಸ್. Shringar, get up. ಏನ್ ನಿನ್ ಪ್ರಾಬ್ಲಮ್? ನೀವು ಎದ್ದಳಿ. Come on, get up. ಏನದು, ಯಾಕೆ ನಗ್ತಾ ಇದ್ದೀರಾ?
ಮೇಡಮ್, ಅದು ಅದು ನೀವು ನಿಕ್ಕರ್ ಟೀ ಶರ್ಟ್ ಹಾಕೊಂಡ್ರೆ ಥೇಟ್ ಶ್ರೀದೇವಿ ತರ ಇರ್ತೀರಾ ಅಂತ ನಮ್ ಕಿಟ್ಟಿ ಹೇಳ್ತಿದ್ದ.
ನಿಮ್ಮಿಂದ ಎಲ್ಲ ಹುಡುಗರು ಹಾಳಾಗಿ ಹೋಗ್ತಾ ಇದ್ದಾರೆ. ನಡೀರಿ ಹೊರಗಡೆ.
Madam,
I say don't get out. You rascal.
ಏನೋ ಶೃಂಗಾರ, ರೋಡ್ ನಲ್ಲಿ ಒಂದ್ ನರ್ಪೇಳೆನು ಕಾಣಿಸ್ತಾ ಇಲ್ವಲ್ಲ? ಓಹೋ, ಈಗ ಕಳ್ಳರ ಕಾಟ ಜಾಸ್ತಿ ಅಲ್ವಾ, ಅದಕ್ಕೆ ಈ ಗೌರ್ಮೆಂಟ್ ನವರು ಏಳು ಗಂಟೆಗೆ ಊಟ ಮಾಡಿ ಮಲ್ಕೊಂಬಿಡಿ ಅಂತ ರೂಲ್ಸ್ ಮಾಡಿರ್ಬೇಕು.
<laughs> ಇಷ್ಟೊತ್ತಿಗೆ ಎಲ್ಲೋ ಹೋಗೋದು?
ಇದ್ದೇ ಇದೆಯಲ್ಲ ಕಾಳಪ್ಪನ ಹೋಟ್ಲೋಗಿ ಗಡತ್ತಾಗಿ ಊಟ ಮಾಡ್ಬಿಟ್ಟು.
ಕಳ್ಳ ಕಳ್ಳ.
ಶೆಟ್ಟಿ
ಹೇಳ್ಬಿಡು, ಎಲ್ಲಿ ಬಾಂಬ್ ಇಡಕ್ ಬಂದಿದ್ಯಾ ಹೇಳು. ಈಗ ನಿನಗಿರ್ತೀನಿ.
ಅಯ್ಯೋ ಶೆಟ್ಟಿ ಕಣ್ರೋ, ಹೊಡಿಬೇಡ್ರೋ.
ಅರೆ ರೇ, ನೀವ ಶೆಟ್ರೆ, ನೀವಿಷ್ಟು ಬೆಳ್ಳಗಿದ್ದಿದ್ದಕ್ಕೆ ಈ ಅಮಾಸೆ ಕತ್ಲಲ್ಲೂ ಗೊತ್ತಾಯ್ತು. ಇಲ್ಲ ಅಂದ್ರೆ ನಿಮ್ ಕತೆ ಅಷ್ಟೇ ಇಷ್ಟೊತ್ತಿಗೆ.
ಹೌದಯ್ಯ, ನಿಮ್ಮಂತಾರ್ ಸಹವಾಸ ಮಾಡಿದ್ರೆ ತಲೆನೂ ಹೊಡಿಬೇಕಾಗುತ್ತೆ, ಕಳ್ತನೂ ಮಾಡ್ಬೇಕಾಗುತ್ತೆ.
ಟೋಪಿನೂ ಹಾಕ್ಬೇಕಾಗುತ್ತೆ.
ಹೌದು ಹೌದು ಕಣ್ರಯ್ಯ, ಒಂದ್ ವರ್ಷದಿಂದ ತಲೆ ತಪ್ಪಿಸ್ಕೊಂಡ್ ತಿರುಗ್ತಾ ಇದ್ದೀರಾ, ಮನೆ ಬಾಡಿಗೆ ಕೊಡ್ದೆ. ಇನ್ನೊಂದ್ ವಾರದಲ್ಲಿ ಬಾಡಿಗೆ ಕೊಡ್ಲಿಲ್ಲ ಅಂತಂದ್ರೆ ಸಾಮಾನ್ಯ ಎತ್ತಿ ಹೊರಗಡೆ ಬಿಸಾಕ್ಬಿಡ್ತೀನಿ. ದೊಂಗನ ಕೊಡ್ಕಲು ಏಮ್ರಾ ಮಖಂ ಚೂಸ್ತಾವೋ?
ಏ ಏ ನಿನ್ನ ಏನ್ ಏ
ಅಯ್ಯೋ ಅಯ್ಯೋ ಕೊಟ್ಟದ. ಅಯ್ಯೋ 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 ಚಪ್ಪಲು ಅಯ್ಯೋ ಅಯ್ಯೋ ಅಯ್ಯೋ.
ಹೋಗ ನಿನ್ನ, ಹೋಗು ತಗ ನಿನ್ನ ಹಳೆ ಕಂಬ್ಳಿ. ಬ್ರೆಡ್ ಕಾಫಿ ಬೇಗ ಬರ್ಲಿ.
ಏನಾಯ್ತು? ಕಾಫಿ ಬೇಕೇನೋ ನಿನಗೆ? ನೀನೇನ್ ಮೈಸೂರು ಮಹಾರಾಜರ ಮೊಮ್ಮಗನೇನು? ಹೋಗಿ ಕಾಳಪ್ಪನ್ ಕ್ಯಾಂಟೀನ್ ಅಲ್ಲಿ ನಾಲ್ಕು ಕಾಫಿ ಹೇಳ್ಬಿಟ್ ಬಾ.
ಕಾಳಪ್ಪನ ಅವನ್ ಸವಾಸ ಬೇಡ, ಹೋಗಲ್ಲ.
ಲೋಕಿಟ್ಟಿ, ನೀನ್ ಯಾರು? ಅಲ್ಲ, ಅಂತ ನಮ್ ಪ್ರಿನ್ಸಿಪಾಲ್ರಿಗೆ ನೀರ್ ಕುಡಿಸ್ದವನು. ಆ ಕಾಳಪ್ಪ ಎಲ್ಲ ನಿನ್ಗೆ ಯಾವ ಲೆಕ್ಕನೋ? ಹೋಗೋ, ಎದ್ದು ಹೋಗೋ.
ಹೋಗೋಲೇ ಹೋಗೋ.
ಏ ಹೋಗಲ್ಲ, ನಿಂಗೆ ಹೇಳಿದ್ ಕಾಫಿ ತಗೊಂಬ.
ಏಯ್, ಹೇಳಿದ್ ನಿನಗೆ, ಅವನ್ಗಲ್ಲ. ಹೇಳೋ ಮೇಲೆ ಚಾರ್ಜ್ ಓದಿತೀನಿ ನೋಡು.
ಇವಂದೊಳ್ಳೆ ಕತೆ ಆಯ್ತಲ್ಲ. ಏನೋ ಕಾಳ, ಚೆನ್ನಾಗಿದೀಯಾ?
ಏಯ್, ಇಷ್ಟು ದಿವಸ ನೀನ್ ನನ್ನನ್ನ ಸಾರು ದೇವರು ಅಂತಿದ್ದೋನು, ಇವತ್ತು ಏಕ್ದಮ್ ಏನೋ ಕಾಳ ಅಂತೀಯಾ?
ಇಷ್ಟು ದಿವ್ಸ ನಮ್ಮ ಹತ್ರ ಕಾಸಿರ್ಲಿಲ್ಲ, ನಿನ್ನೆವರೆಗೂ ಇನ್ನು ಕೆಳಭಾಗದಿಂದ ಮ್ಯಾಲ್ ಭಾಗದವರೆಗೂ ಮುಟ್ಟಿ ನಮಸ್ಕಾರ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತಾಗಲ್ಲ. ನಮ್ಮ ರವಿಗೆ ಐದು ಲಕ್ಷ ರೂಪಾಯಿ ಲಾಟ್ರಿ ಹೊಡೆದಿದೆ. ಇವತ್ತು ರಾವ್ ಕಾಲ ಕಳ್ಕೊಂಡು ಮಾರುತಿ ಕಾರ್ ತಗೊಂಬರ್ಬೇಕಂತಿದೀವಿ, ಗೊತ್ತಲ್ಲೇ?
ಏನ್ ಸರ್ ನೀವ್ ಹೇಳ್ತಿರೋದು? ಲೇ ಬಿಜ್ಲಿ, ಸಾರ್ಗೆ ಸ್ಟ್ರಾಂಗ್ ಕಾಫಿ ಕೊಡು.
ಇಲ್ಲಿ ಕುಡಿದ್ರೆ ನನ್ನ ಮರ್ಯಾದೆ ಕಮ್ಮಿ ಆಗುತ್ತೆ. ರೂಮ್ಗೆ ನಾಲ್ಕ್ ಸ್ಪೆಷಲ್ ಕಾಫಿ ಕಳ್ಸು, ತಿಂಡಿಗೆ ಇಲ್ಲೇ ಬರ್ತೀವಿ.
ಹಾಗಾದ್ರೆ ಬಾಕಿ ಎಂಟ್ನೂರು ರೂಪಾಯಿ ಕೊಟ್ಟು ಬಿಡ್ತೀರಾ?
ಹೋತ್ ನನ್ನ ತೋರ್ಸ್ಬಿಟ್ಟಲ್ಲ ನೀನ್ ಹಳೆ ಕ್ಯಾಂಟೀನ್ ಬುದ್ಧಿನ. ಆ ಈ ನಿನ್ನ ಹುಡುಗನ್ನ ಹತ್ತುವರೆಗೆ ಸ್ವಿಸ್ ಬ್ಯಾಂಕ್ ಹತ್ರ ಕಳ್ಸು. ಹಿಂಗೆ ಕಳ್ಸ್ಬೇಡ, ನನ್ ಮಾನ ಮರ್ಯಾದೆ ಹೋಗುತ್ತೆ. ಒಳ್ಳೆ ಬಟ್ಟೆ ಹಾಕ್ ಕಳ್ಸು. ಸಾವಿರ ರೂಪಾಯಿ ಕೊಡ್ತೀನಿ, ಇನ್ನೂರು ರೂಪಾಯಿ ಶಿವರಾತ್ರಿ ಖರ್ಚಿಗೆ ಮಾಡಿಕ.
ಯಾರ್ ಮುಖ ನೋಡ್ನೋ ಅಪ್ಪ. ಬಿಜ್ಲಿ, ಕಿಟ್ಟಣ್ಣವ್ರಿಗೆ ನಾಲ್ಕು ಕಾಫಿ ಕಳ್ಸ್ಕೊಡು.
ಏ ಬಿಜ್ಲಿ, ಸತ್ ನನ್ ಮಗನೇ, ಎಷ್ಟತ್ತ ಕಾಪಿ ತರೋದು?
ಲೋ ಕಿಟ್ಟಿ, ಏನೋ ಇದು ಆಶ್ಚರ್ಯವಾಗಿದೆ. ಆ ಕಾಳಪ್ಪನಿಗೆ ಅದೇನ್ ಮೋಡಿ ಮಾಡ್ದೆ?
ಈಗಿನ ಕಾಲದಲ್ಲಿ ನಮ್ಮಂತವ್ರು ಬದುಕ್ಬೇಕಾದ್ರೆ ಸತ್ಯ ಅನ್ನೋ ಸೂಜಿಗೆ ಸುಳ್ಳು ಅನ್ನೋ ದಾರನ ಪೋಣಿಸ್ಕೊಂಡು ನಮ್ಮ ಬಡತನ ಅನ್ನೋ ಬಟ್ಟೆನ ಹೊಲ್ಕೋಬೇಕು ಕಣ. ನಮ್ಮ ರವಿಗೆ ಲಕ್ಷಾಂತರ ರೂಪಾಯಿ ಬಂದಿದೆ ಅಂತ ಒಂದ್ ಬುರುಡೆ ಬಿಟ್ಟೆ ನೋಡು, ಆ ಕಾಳಪ್ಪ ನನ್ ಬುಟ್ಟಿಗ್ ಬಿದ್ದೇ ಬಿಟ್ಟ ಕಣಲೋ. ಎಷ್ಟೇ ಆದ್ರೂ ಕಮಂಗಿ ನನ್ ಮಗ ಅಲ್ವಾ? ಇದೆಲ್ಲ ಕಿತ್ತಾಕ್ಸ್ಬಿಟ್ಟು ಕಾಲ್ ಶೇಟ್ ಮಾಡ್ಕೊಂಡ್ಬಿಡೋಣ, ಏನಂತೀಯ? ಏ ಬಿಜ್ಲಿ,
ಏನ್ ಬೇಕಾಗಿತ್ತು ಸರ್?
ಏಯ್ ಆಗ್ಲೇ ಹೇಳಿಲ್ವಾ ನಿನ್ಗೆ, ನಾಲ್ಕು ದೋಸೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಬ. ಏ ಬಿಜ್ಲಿ, ಮ್ಯಾಲೆ ಬೆಣ್ಣೆ ಹಾಕೊಂಬ, ಇಲ್ಲಾಂದ್ರೆ ನಿನ್ನ ಬಾಂಡ್ಲಿ ಮೇಲೆ ರೋಸ್ಟ್ ಮಾಡ್ಬಿಡ್ತೀನಿ.
ಅಷ್ಟೇ ಸಾಕಾ? ಇನ್ನೂ ಏನಾದ್ರೂ ಬೇಕಾ ಸರ್?
ಅಷ್ಟೇ ಸಾಕು, ಹೋಗೋ, ತಲೆ ತಿನ್ಬೇಡ.
ಲೋ, ನಾಲ್ಕು ಬೆಣ್ಣೆ ಮಸಾಲೆ ತಗೊಂಡ್ ಬಂದ್ರು, ಸಾಹೇಬ್ರು ಬಂದಿದ್ದಾರೆ.
ಏನು ಶೃಂಗಾರ, ಮಸಾಲೆ ದೋಸೆ ರೋಸ್ಟ್ ಮಾಡ್ಕೊಂಬ ಅಂತಂದ್ರೆ ಫುಲ್ ಆಗಿ ರೋಸ್ಟ್ ಮಾಡ್ಕೊಂಬಂದ ಬಿಟ್ಟಾನೆ. ಕಾಳೆಣ ಕಾಳೆಣ ಪೇಪರ್ ನಲ್ಲಿ ಲಾಟ್ರಿ ಟಿಕೆಟ್ ನಂಬರ್ ತಪ್ಪಾಗಿ ಪ್ರಿಂಟ್ ಮಾಡ್ಬಿಟ್ಟವನೆ ಕಾಳೆಣ.
ಕಳ್ಳ ನನ್ನ ಮಕ್ಕಳ, ಏನೋ ಓದ್ತಿರೋ ಹುಡುಗರು ಅಂತ ಸುಮ್ಮನೆ ಬಿಟ್ರೆ ಎಂಟ್ನೂರು ರೂಪಾಯಿ ಸಾಲ ಮಾಡಿದ್ದು ಅಲ್ದೆ ನನಗೆ ಸುಳ್ಳು ಹೇಳಿ ನನ್ನ ಕಣ್ಣಿಗೆ ಮಣ್ಣರ್ಚ್ತಾ ಇದ್ದೀರಾ. ಚಚ್ರೋ ಈ ನನ್ನ ಮಕ್ಕಳನ್ನ, ಹಾಕು,
ನೋಡ್ದಾಗ್ಲೇ ಎತ್ಕೊಂಡೆ.
ಅಪ್ಪ, ಏನಪ್ಪ ನೀನು, ಪಾಪ ಕೈಯಲ್ಲಿ ಕಾಸಿಲ್ಲ ಅದಕ್ಕೆ ಹಾಗ್ ಮಾಡಿದ್ರು.
ಕೈಯಲ್ಲಿ ಕಾಸಿಲ್ದ ಮೇಲೆ ನಯ ವಿನಯದಿಂದ ತಿಂಡಿ ಕೊಡಿ ಅಂತ ಕೇಳ್ಬೇಕು. ಅದು ಬಿಟ್ಬಿಟ್ಟು ಲೇ ಕಾಳ ಬಾರೋ ಇಲ್ಲಿ ಅಂತನಲ್ಲ ಬೇವರ್ಸಿ ನನ್ನ ಮಗನು.
ನಿನಗೂ ಅವ್ರಿಗೂ ಸರಿಯಾದ ಜೋಡಿ.
ಲೇ ಅಮ್ಮ, ನೀನೆಲ್ಲಿ ಹೋಗ್ತೀಯೇ?
ಹೂ ನನ್ ಮಗನೇ, ಅದೇನೋ ಭಾರಿ ತಲೆ ಉಪಯೋಗಿಸಿದೀನಿ ಅಂತ ಬುರುಡೆ ಬಿಟ್ಟಿಯಲ್ಲ, ಇದೇನಾ ತಲೆ ಉಪಯೋಗಿಸಿದ್ದು?
ಇನ್ನೇನ ಮಾಡ್ಲೆ,
ನನ್ ಪ್ರೆಸ್ಟೀಜೇ ಹಾಳು ಮಾಡ್ಬಿಟ್ಟೆ.
ಆ ನನ್ ಮಗ ಹಳೆ ಕ್ಯಾಚಿನ ಕಾಳಿಂಗೆ ನಾನು ಹೇಳಿದ್ ಸುಳ್ಳು ಅಂತ ಹೆಂಗ್ ಗೊತ್ತಾಯ್ತೋ ಏನೋಪ್ಪ.
ನಿಮ್ಮ ಅಜ್ಜಿ ಮುಂಡಾ ಮೋಸ್ತು ಅಡಿಗೆ ಮುಚ್ಕೊಂಡು.
ಈ ನನ್ ಮಗನ್ ಮಕ ನೋಡ್ದಾಗ್ಲೇ ಅನ್ಕೊಂಡೆ ಹಿಂಗೆ ಆಗುತ್ತೆ ಅಂತ.
ಶೃಂಗಾರ್,
ಏನ್ ಗೀತಾ?
ಯಾಕೆಲ್ಲ ಓಡ್ ಬಂದ್ಬಿಟ್ರಿ?
<laughs> ನಾಳೆ ನಮ್ ಕಾಲೇಜ್ ನಲ್ಲಿ ಸ್ಪೋರ್ಟ್ಸ್ ಕಾಂಪಿಟೇಷನ್, ಅದಕ್ಕೆ ಓಡಿ ಓಡಿ ಬಾಡಿನ ವಾರ್ಮ್ ಅಪ್ ಮಾಡ್ಕೊತಾ ಇದೀವಿ.
ಸುಮ್ನೆ ಬುರ್ಡೆ ಬಿಡ್ಬೇಡ, ತಗೋ ದುಡ್ಡು, ಎಲ್ಲಾದ್ರೂ ಹೋಗಿ ಟಿಫನ್ ಮಾಡಿ.
ವಾಟ್ ಅವಮಾನ ಅವಮಾನ! ಏನೇ ನಿಮ್ ತಿಂಡಿಗ್ ದುಡ್ಡು ಕೊಡಕ್ಕಾಗದೆ ಓಡ್ ಬಂದ್ವಿ ಅಂತ ತಿಳ್ಕೊಂಡಿದೀಯಾ?
ಏ, ನಿಮ್ ವಿಷಯ ಎಲ್ಲ ಗೊತ್ತು, ತಗೊಳ್ಳಿ.
<laughs> ಚುಚುಬಿ ಇಪ್ಪತ್ತು ರೂಪಾಯಿ ಕೊಡಕ್ ಬಂದ್ಯಾ? ಡೈಲಿ ನನ್ನ ಮೇಕಪ್ಗೆ ವಾಷಿಂಗ್ಗೆನೆ ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ ಗೊತ್ತಾ ಹುಡುಗಿ? <laughs> ಹೇಳ್ರು.
ಈಗೇನ್ ತಗೋತೀರಾ ಇಲ್ವೋ?
ನೋ, ನಾಳೆ ನಿಮ್ಮ ಅಪ್ಪನಿಗೆ ಎಂಟ್ನೂರು ರೂಪಾಯಿ ಬೀಸಾಕಿನೇ ಕಾಫಿಗೆ ಬರೋದು.
ಹ್ಮ್, ನಮ್ ಲೆವೆಲ್ ಏನು ಅಂತ ತಿಳ್ಕೊಂಡಿದ್ಯಾ? ಎತ್ಕೊಂಡೋಗು ನಿನ್ ಚಿಲ್ಡ್ರನ್. ಓ, ಬಂದ್ಬಿಟ್ಲಿ ಇಲ್ಲಿ.
ಹೌದಾ, ಸರಿ ಬಿಡು.
ಏ, ಹೆಣ್ಣು ಮಕ್ಕಳಿಗೆ ಬೇಜಾರಾಗಬಾರ್ದು ಅಂತ ತಗೊಂಡೋಗ್ತಾ ಇದ್ದೀನಿ. ನಾಳೆಯಿಂದ ಕೊಡೋದಾದ್ರೆ ಸ್ವಲ್ಪ ಬೇಗ ಬಂದ್ ಕೊಟ್ಬಿಡು, ಆಯ್ತಾ? ಓ, ನೀನ್ ಹೋಗು. <laughs> ನಡಿ ನಡಿ. ಆ, ಬಂದ್ರ?
ಅಬ್ಬಾ, ದೇವ್ರ ದಯದಿಂದ ಒಳ್ಳೆ ಟಿಫನ್ ಆಯ್ತಮ್ಮ.
ಓ, ದೇವ್ರ ದಯದಿಂದ ಅಲ್ವೋ, ಗೀತಾ ದಯದಿಂದ ಅನ್ನು.
ನೀನ್ ಏನೇ ಹೇಳೋ ಶೃಂಗಾರ, ಹೊಟ್ಟೆ ತುಂಬಿದ್ಮೇಲೆ ಪ್ರಪಂಚ ನೋಡೋದಕ್ ಬಹಳ ಸುಂದರವಾಗಿರುತ್ತೆ. ಏನಂತ್ಯ?
ಹಾಯ್.
ಏನೋ ಇದು, ನಮ್ ಮಾಮೂಲಿ ಜಾಗದಲ್ಲಿ ಡೀಸೆಂಟ್ ಪೊರ್ಕೆಗಳು ನಿಂತ್ಬಿಟ್ಟಿದ್ದಾರೆ.
ಅದಕ್ಕೆ ಯಾಕೋ ಯೋಚನೆ ಮಾಡ್ತೀಯಾ? ಜಾಗ ತಾನೇ ಖಾಲಿ ಮಾಡ್ಸಿದ್ರಾಯ್ತು ಬಿಡು.
ಏ, ಜಗಳ ಬೇಡ ಕಣೋ, ಅವ್ರನ್ನ ಹೆಂಗ್ ಖಾಲಿ ಮಾಡಿಸ್ತೀನಿ ಅನ್ನೋದನ್ನ ಸ್ವಲ್ಪ ನೋಡ್ತಾ ಇರು. ಏನಪ್ಪಾ ಕೋಣಕುಂಟೆ, ಚೆನ್ನಾಗಿದೀಯಾ? ಹೆಂಗೆ ನನ್ ಕರ ಮತ್ತ?
Very good Kitty.
ಸಾರಿ ಕುಂಟೆಸ್, ಇದ್ ನಮ್ ಪರ್ಮನೆಂಟ್ ಜಾಗ, ಬೇಜಾರ್ ಮಾತ್ರ ಮಾಡ್ಕೋಬೇಡಿ.
ಏ ಛತ್ರಿ ನನ್ ಮಕ್ಕಳು ಅಂದ್ರೆ ಇವರೇ ಕಣ.